ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಹಣದ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಬಿಗ್ ಅಪ್ಡೇಟ್ಸ್ ಅನ್ನು ಕೊಟ್ಟಿದ್ದಾರೆ ಸೊ ಈ ಮೂಲಕ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಬಂಪರ್ ಗುಡ್ಡಿಸ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇಲ್ಲಿ ಇಷ್ಟು ದಿನ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂದ್ರ ಹಣವನ್ನು ಪಡೆದು ಇಪ್ಪತ್ತೊಂದನೇ ಕಂದ್ರ ಹಣ ಯಾವಾಗ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಯಾವ ಡೇಟ್ಗೆ ಜಮಾ ಆಗುತ್ತೆ ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಜಮಾ ಆಗುತ್ತೋ ಆಗಲ್ವೋ ಎಂದು ಗೊಂದಲದಲ್ಲಿ ಇದ್ದ ಮಹಿಳೆಯರಿಗೆ ಇಲ್ಲಿ ಖುದ್ದಾಗಿ ಸಚಿವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸೊ ಇಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂದ್ರ ಹಣ ಯಾವಾಗ ಹಾಗೆ ಇಪ್ಪತ್ತನೇ ಹಣ ಬಂದಿಲ್ಲ ಅಂತ ಇದ್ದವ್ರಿಗೆ ಸಚಿವ ಲಕ್ಷ್ಮಿ ಅಬ್ಬೇಕಾರ್ ಅವರು ಆಗಿ ಆಗ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ಬನ್ನಿಡೋಣ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಹಣ ಯಾವಾಗ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಇಪ್ಪತ್ತನೇ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಸಚಿವ ಲಕ್ಷ್ಮಿ ಅಬ್ಬೇಕರ್ ಅವರು ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾವು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಗ್ರೀರಶ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುತ್ತೆ ಎಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಇದೇ ಜುಲೈ ತಿಂಗಳ ಹದಿನೈದನೇ ತಾರೀಕಿನ ನಂತರ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಹಣ ಜಮಾ ಆಗುತ್ತೆ ಎಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಹೌದು ಹಣ ಬಂದಿಲ್ಲ ಅಂತ ಇದ್ದವರಿಗೂ ಸಚಿವ ಲಕ್ಷ್ಮೀ ಅವರು ಕರೆಕ್ಟ್ ಆಗಿ ಹೇಳಿದ್ದಾರೆ ಇಪ್ಪತ್ತನೇ ಹಣ ಆಲ್ರೆಡಿ ರಾಜ್ಯದ ಎಲ್ಲಾ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಈಗ ಬಾಕಿ ಇರುವಂತದ್ದು ಇಪ್ಪತ್ತೊಂದು ಮತ್ತು ಕಂತ ಹಣ ಮಾತ್ರ ಬಾಕಿ ಅಂತ ಹೇಳಿದರೆ ಹೌದು ಮೇ ಮತ್ತು ಜೂನ್ ತಿಂಗಳ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಹಣ ಮಾತ್ರ ಬಾಕಿ ಇದೆ ಅದು ಇದೇ ಜುಲೈ ತಿಂಗಳ ಹದಿನೈದನೇ ತಾರೀಕಿನ ನಂತರ ಇಪ್ಪತ್ತೊಂದನೇ ಹಣ ಜಮಾ ಆಗುವಂತ ಪ್ರೊಸೆಸ್ ಶುರುವಾಗುತ್ತೆ ಅಂದರೆ ಅಂದ್ರೆ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಣ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗಿದೆ ಇಪ್ಪತ್ತನೇ ಹಣ ಜಮಾ ಆಗುವಂತ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಇಪ್ಪತ್ತೊಂದನೇ ಹಣ ಇದೇ ತಿಂಗಳ ಹದಿನೈದೇ ತಾರೀಕಿನ ನಂತರ ರಾಜ್ಯದ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಲು ಶುರು ಆಗುತ್ತೆ ಅಂತ ಸಚಿವ ಲಕ್ಷ್ಮೀ ಬೇಬೇಕರ್ ಅವರು ಲೈವ್ ಆಗಿ ಹೇಳಿದ್ದಾರೆ ಸೊ ಇಲ್ಲಿ ಸಚಿವ ಲಕ್ಷ್ಮೀ ಬೇಕರ್ ಅವರು ಏನು ಹೇಳಿದ್ದಾರೆ ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ ನಾನು ಪ್ರತಿ ಪ್ರೆಸ್ ಮೀಟ್ ಮಾಡಿದಾಗ ಇದೊಂದು ಕ್ವಶನ್ ಯಾಕೆ ನನಗೆ ಕೇಳ್ತೀರಾ ವೈ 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 ಬಿಕಾಸ್ ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ ಜೂನ್ ಒಂದೇ ಕೊಡಬೇಕು ಜುಲೈಗೆ ಶುರು ಆಗಿದೆ ಜೂನ್ ಒಂದು ಕೊಡಬೇಕು ನೀವು ಅರ್ಥ ಮಾಡ್ಕೊಳ್ಳಿ ನೀವು ನನಗೆ ಎರಡು ಮೂರು ತಿಂಗಳು ಎರಡು ಮೂರು ತಿಂಗಳು ಅಂದಾಗ ನಾನೇ ಕನ್ಫ್ಯೂಸ್ ಆಗ್ತೀನಿ ಏನಪ್ಪ ನಾನು ಹಾಕಿದ್ದೀನಲ್ಲ ಮೂರು ತಿಂಗಳ ಇದ್ದೀರಿ ಅಂತ ನೀವು ಫಸ್ಟು ದಯಮಾಡಿ ಬ್ರದರ್ ನೀವು ಅಪ್ಡೇಟ್ ತೊಗೊಳ್ಳಿ ಮೇವರೆಗೂ ಕ್ಲಿಯರ್ ಮಾಡಿದ್ದೀರಿ ಒಂದು ತಿಂಗಳು ಬಾಕಿ ಇದೆ ಓಕೆ ಒಂದು ನೀವು ಹಂಗೆ ಸುಮ್ಮನೆ ಸಾಕಷ್ಟು ಕಡೆ ಅಲ್ಲ ನನಗೆ ಸಾಕ್ಷಿ ಕೊಡಿ ಹಾಗಾದರೆ ಸಾಕಷ್ಟು ಕಡೆ ಅಂದರೆ ಎಲ್ಲಿ ಕೊಟ್ಟೆಲ್ಲ ಹೇಳಿ ನೋಡೋಣ ಮೇ ಒಂದು ತಿಂಗಳದ್ದು ಬಾಕಿ ಇದೆ ಮೇ ತಿಂಗಳದು ಜುಲ್ ಜೂನ್ ಅಂದರೆ ಮುಗಿದ ಮೇಲೆ ಹಾಕಬೇಕಾಗಿತ್ತು ಜೂನ್ ಒಳಗಡೆ ಮೂವತ್ತರೊಳಗಡೆ ಹಾಕಬೇಕಾಗಿತ್ತು ಒಂದು ವಾರ ಜಾಸ್ತಿ ಹೆಚ್ಚು ಕಡಿಮೆ ಆಗಿದೆ ಆ ದುಡ್ಡು ನಮ್ಮ ಹತ್ರ ಇದೆ ಸೆಫ್ಟಿ ಅವ್ರನ್ನ ಹತ್ರ ದುಡ್ಡು ಕೊಟ್ಟಿದ್ದಾರೆ ಇನ್ನೊಂದು ವಾರದಲ್ಲಿ ನಾವು ಮೇ ತಿಂಗಳದ ಹಣವನ್ನು ಸಾರಿ ಜೂನ್ ತಿಂಗಳದ ಹಣವನ್ನು ನಾವು ಹಾಕಿ ಮೇ ಥರ್ಟಿಎತ್ವರೆಗೆ ನೊಂದು ಕ್ಲಿಯರ್ ಆಗಿದೆ ಜೂನ್ ತಿಂಗಳದ್ದು ಕೂಡ ಒಂದು ತಿಂಗಳು ಮುಗಿದ ಮೇಲೆ ಹಾಕಬೇಕು ಸೊ ಜುಲೈ ಫಿಫ್ಟೀನ್ತ್ ಒಳಗಡೆ ಮೇ ತಿಂಗಳದ್ದು ದುಡ್ಡನ್ನು ಕೂಡ ಹಾಕ್ತೀನಿ ಸಾರಿ ಜೂನ್ ನಾನು ಪ್ರತಿ ಪ್ರೆಸ್ ಮೀಟ್ ಮಾಡಿದಾಗ ಇದೊಂದು ಕ್ವಶನ್ ಯಾಕೆ ನಾನು ಕೇಳ್ತೀರಾ ವೈ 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 ಇದು ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ ಜೂನ್ ಒಂದೇ ಕೊಡಬೇಕು ಜುಲೈ ಈಗ ಶುರು ಆಗಿದೆ ಜೂನ್ ಒಂದು ಕೊಡಬೇಕು ನೀವು ಅರ್ಥ ಮಾಡ್ಕೊಳ್ಳಿ ನೀವು ನನಗೆ ಎರಡು ಮೂರು ತಿಂಗಳು ಎರಡು ಮೂರು ತಿಂಗಳು ಅಂದಾಗ ನಾನೇ ಕನ್ಫ್ಯೂಸ್ ಆಗ್ತೀನಿ ಏನಪ್ಪ ನಾನು ಹಾಕಿದ್ದೀನಲ್ಲ ಮೂರು ತಿಂಗಳದ್ದು ಇದ್ದೀರಿ ಅಂತ ನೀವು ಫಸ್ಟು ದಯಮಾಡಿ ಬದರ್ ನೀವು ಅಪ್ಡೇಟ್ ತಗೊಳ್ಳಿ ಮೇವರೆಗೂ ಕ್ಲಿಯರ್ ಮಾಡಿದ್ರು ಒಂದು ತಿಂಗ್ಳು ಬಾ ಇದೆ ಓಕೆ ಒಂದು ನೀವು ಹಂಗೆ ಸುಮ್ಮನೆ ಸಾಕಷ್ಟು ಕಡೆ ಅಲ್ಲ ನನಗೆ ಸಾಕ್ಷಿ ಕೊಡಿ ಹಾಗಾದರೆ ಸಾಕಷ್ಟು ಕಡೆ ಅಂದರೆ ಎಲ್ಲಿ ಕೊಟ್ಟೆಲ್ಲ ಹೇಳಿ ನೋಡೋಣ ಮೇ ಒಂದು ತಿಂಗಳದ್ದು ಬಾಕಿ ಇದೆ ಮೇ ತಿಂಗಳದು ಜುಲ್ ಜೂನ್ ಅಂದರೆ ಮುಗಿದ ಮೇಲೆ ಹಾಕಬೇಕಾಗಿತ್ತು ಜೂನ್ ಒಳಗಡೆ ಮೂವತ್ತರೊಳಗಡೆ ಹಾಕಬೇಕಾಗಿತ್ತು ಒಂದು ವಾರ ಜಾಸ್ತಿ ಹೆಚ್ಚು ಕಡಿಮೆ ಆಗಿದೆ ಆ ದುಡ್ಡು ನಮ್ಮ ಹತ್ರ ಇದೆ ಸೆಫ್ಟಿ ನಮ್ಮ ಹತ್ರ ದುಡ್ಡು ಕೊಟ್ಟಿದ್ದಾರೆ ಇನ್ನೊಂದು ವಾರದಲ್ಲಿ ನಾವು ಮೇ ತಿಂಗಳದ ಹಣವನ್ನು ಸಾರಿ ಜೂನ್ ತಿಂಗಳದ ಹಣವನ್ನು ನಾವು ಹಾಕ್ ಮೇ ಥರ್ಟಿಯತ್ವರೆಗೆ ನಮ್ಮದು ಕ್ಲಿಯರ್ ಆಗಿದೆ ಜೂನ್ ತಿಂಗಳದ್ದು ಕೂಡ ಒಂದು ತಿಂಗಳು ಮುಗಿದ ಮೇಲೆ ಹಾಕಬೇಕು ಸೊ ಜುಲೈ ಫಿಫ್ಟೀನ್ತ್ ಒಳಗಡೆ ಮೇ ತಿಂಗಳದ್ದು ದುಡ್ಡನ್ನು ಕೂಡ ಹಾಕಬೇಕು ಸಾರಿ ಜೂನ್